ಎಲ್ಲರಿಗೂ ನಮಸ್ಕಾರ. ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆ 2025 ಮತ್ತು 26 ಸಲುವಾಗಿ ವಿಶೇಷವಾಗಿರ್ತಕ್ಕಂಥ ತರಗತಿಗಳನ್ನ ನಾವು ಚರ್ಚೆಯನ್ನು ಮಾಡ್ತಾ ಇದ್ವಿ. ಕಳೆದ ಒಂದು ತರಗತಿಯಲ್ಲಿ ನಾವು ಹಿಂದಿ ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ಮತ್ತು ವ್ಯಾಕರಣಾಂಶಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆಗಳನ್ನು ಚರ್ಚೆ ಮಾಡ್ತಾ ವಿಶ್ಲೇಷಣೆ ಮಾಡ್ತಾ ಬಂದಿದ್ವಿ. ಹಾಗೆಯೇ ಇವತ್ತೂ ಸದ್ಯಕ್ಕೆ ನಾವೇನು ಮಾಡೋಣ್ರಿ, 2024ರ ಒಂದು ಪ್ರಶ್ನೆ ಪತ್ರಿಕೆಯನ್ನು ನೋಡ್ತಾ ಒಂದೊಂದಾಗಿ ಒಂದೊಂದಾಗಿ ನೋಡ್ತಾ ಬರೋಣ. ನಿನ್ನೆ ಕ್ವಶನ್ 1ರಿಂದ 30 ಅಂದರೆ ಫಸ್ಟ್ ಯಾರು ಹಿಂದಿಯನ್ನು ಬರೆದು ನಂತರ ಬೇರೆ ನೀವು ಆಯ್ಕೆಯನ್ನು ಮಾಡ್ಕೊಂಡಿರ್ತೀರಿ ಲ್ಯಾಂಗ್ವೇಜ್, ಆ ಪ್ರಶ್ನೆ ಪತ್ರಿಕೆ ನೋಡಿದ್ವಿ. ಇವತ್ತು ಸೆಕೆಂಡ್ ಲ್ಯಾಂಗ್ವೇಜ್ ಹಿಂದಿಯನ್ನು ಯಾರು ಆಯ್ಕೆ ಮಾಡ್ಕೊಂಡಿರಿ ಆ ಒಂದು ಪ್ರಶ್ನೆ ಪತ್ರಿಕೆಯನ್ನು ನೋಡ್ತಾ ಬರೋಣ. ಪ್ರಶ್ನೆ ಯಾವ ರೀತಿ ಇರ್ತಾವ ಅಂತಕ್ಕಂಥದ್ದು ನಮಗೆ ಬಹಳ ಮುಖ್ಯ ಆಗ್ತೈತಿ. ಯಾಕಂದ್ರೆ ಒಂದೊಂದು ಪ್ರಶ್ನೆನೂ ನಮಗೆ ಒಂದೊಂದು ಚಾಪ್ಟರ್ ಇದ್ದಂಗೆ ಎಲ್ಲ ಆಪ್ಷನ್ಗಳನ್ನು ಅಧ್ಯಯನ ಮಾಡ್ಕೋತಾ ಪ್ರಶ್ನೆಯ ಹಿಂದಿರ್ತಕ್ಕಂಥ ಉದ್ದೇಶವನ್ನು ನಾವು ಒಂದೊಂದಾಗಿ ಚರ್ಚೆ ಮಾಡ್ತಾ ತರಗತಿಯನ್ನು ನೋಡ್ತಾ ಬರೋಣ. ಜಾಸ್ತಿ ಮಾತನಾಡ್ದೇ ನೇರವಾಗಿ ವಿಷಯಕ್ಕೆ ಬರೋಣ ಸ್ನೇಹಿತರೆ. ನೋಡೋಣ ಪ್ರಶ್ನೆ ಇವತ್ತಿನ ಹೆಂಗೆ ಅದಾವು ನೋಡ್ರಿ. ಪ್ರಶ್ನೆ, ಜಿನ್ ಧ್ವನಿ ಚಿಹ್ನೋ ದ್ವಾರ ವ್ಯಕ್ತಿ ವಿಚಾರ್ ವಿನಿಮಯ ಕರ್ತಾ ಹೇ. ಅಂದ್ರ ಧ್ವನಿ ಚಿಹ್ನೆ ಮತ್ತು ಜಿನ್ ಧ್ವನಿ ಚಿಹ್ನೋ ದ್ವಾರ ವ್ಯಕ್ತಿ ವಿಚಾರ ಮತ್ತು ವಿನಿಮಯ ಯಾವುದರಿಂದ ಆಗ್ತದ? ನೋಡ್ರಿ, ಜಿನ್ ಧ್ವನಿ ಚಿಹ್ನೋ ದ್ವಾರ ವ್ಯಕ್ತಿ ವಿಚಾರ್ ವಿನಿಮಯ ಕರ್ತಾ ಹೈ ಉಸೆ ಭಾಷಾ ಕಹತೆ ಹೈ. ಧ್ವನಿ ಸಂಕೇತಗಳ ಮೂಲಕ ನಾವು ನಮ್ಮ ವಿಚಾರಗಳನ್ನು ವಿನಿಮಯ ಮಾಡ್ಕೋತ ಬರ್ತೀವಲ್ಲ, ಅದನ್ನೇ ನಾವು ಭಾಷೆ ಅಂತ ಕರಿತೀವಿ. ಈ ಒಂದು ವಾಕ್ಯಾಂಶವನ್ನು ಕೊಟ್ಟವರು ನೋಡ್ರಿ ಬಾಬುರಾಮ್ ಸಕ್ಸೇನಾ. ಬಾಬುರಾಮ್ ಸಕ್ಸೇನಾರವರು ಈ ಒಂದು ವಾಕ್ಯವನ್ನು ಕೊಟ್ಟರ. ತುಂಬ ಸಿಂಪಲ್ ಹೇಳಿಕೆಗಳನ್ನು ಕೇಳ್ತಾ ಬರ್ತಾನ. ನಾವು ಹೋದ ಕ್ಲಾಸ್ನಲ್ಲಿ ನೋಡ್ರಿ ಸ್ಕಿನ್ನರ್ನ ಒಂದು ವ್ಯಾಖ್ಯಾನ ನೋಡಿದ್ವಿ. ಇವತ್ತ ಬಾಬುರಾಮ್ ಸಕ್ಸೇನಾರವರು ಜಿನ್ ಧ್ವನಿ ಚಿಹ್ನೋ ದ್ವಾರ ವ್ಯಕ್ತಿ ವಿಚಾರ್ ವಿನಿಮಯ ಕರ್ತಾ ಹೇ. ನೋಡ್ರಿ, ಧ್ವನಿ ಮತ್ತು ಚಿಹ್ನೆಗಳ ಮೂಲಕ ವ್ಯಕ್ತಿ ವಿಚಾರ ಮತ್ತು ವಿನಿಮಯವನ್ನ ಸಂವಹನವನ್ನು ಮಾಡ್ತಾ ಬರ್ತಾನ, ಅದನ್ನೇ ನಾವು ಭಾಷೆ ಅಂತ ಕರಿತೀವಿ. ಈ ಒಂದು ವಾಕ್ಯಾಂಶವನ್ನು ಕೊಟ್ಟಿರ್ತಕ್ಕಂಥವ್ರು ಯಾರ್ರಿ? ಬಾಬುರಾಮ್ ಸಕ್ಸೇನಾರವರು ಅಂತ ತಿಳ್ಕೊರಿ. ಹಿಂದಿ ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆಗಳು ಅತಿ ಸರಳ ಮತ್ತು ಸಾಮಾನ್ಯವಾಗಿ ಬರ್ತಾವೆ. ನೀವು ಹಿಂದಿಯನ್ನು ಮಾಡಿರ್ತಕ್ಕಂಥವ್ರು ಆರಾಮಾಗಿ 30 ಕ್ವಶನ್ನಲ್ಲಿ 25 ಕ್ವಶನ್ ಕಣ್ಣು ಮುಚ್ಚಿ ತಗೋತೀರಿ. ಒಂದು 5 ಕ್ವಶನ್ ಎಲ್ಲಾದರೂ ಟಫ್ ಬರ್ಬೋದು, ಆದ್ರೆ ಈ 25 ಕ್ವಶನ್ಗಳು ನಿಮಗೆ ಕಟ್ಟಿಟ್ಟಂತಹ ಬುತ್ತಿ. ಉಳ್ಕಿದ್ದಂತೂ 25 ಕ್ವಶನ್ ಇಲ್ಲೇ ಬಂದು ಅಂತಂದ್ರೆ ಆರಾಮಾಗಿ ಮುಂಬರ್ತಕ್ಕಂಥ ಪ್ರಶ್ನೆಗಳು ನೀನು ಆರಾಮಾಗಿ ಉತ್ತರವನ್ನು ಹಾಕ್ತಾನೆ ಹೋಗ್ತೀರಿ. ಭಾಳ ಸಿಂಪಲ್ ಆಗಿರ್ತಕ್ಕಂಥ ಒಂದು ಮೆಥಡ್ ಇದು. ನೆಕ್ಸ್ಟ್ ನೋಡ್ರಿ ಮುಂದಿನ ಕ್ವಶನ್, ಯಹ ಏಕ್ ಸತತ ಪ್ರಕ್ರಿಯಾ ಹೈ, ಇಸ್ಮೆ ಸಮಯ ಕಾ ಬಂಧನ್ ನಹಿ ಹೋತಾ. ನೋಡ್ರಿ, ಕನ್ನಡವನ್ನ ನಾನು ಟ್ರಾನ್ಸ್ಲೇಟ್ ಮಾಡ್ತೀನಿ ಈಗ. ಕನ್ನಡ ನಾವು ವಿಚಾರ ಮಾಡಿದ್ರ ನೋಡ್ರಿ, ಯಾವ ಒಂದು ಪ್ರಕ್ರಿಯೆಯಲ್ಲಿ ನಿರಂತರತೆ ಹೊಂದಿರ್ತೈತಿ ಮತ್ತು ಅದಕ್ಕೆ ಸಮಯದ ಬಂಧನ ಇರಂಗಿಲ್ಲ. ನೋಡ್ರಿ, ನಿರಂತರ ಮೌಲ್ಯಮಾಪನನೆಲ್ಲ ಕನ್ನಡದಾಗ ಕನ್ನಡ ಕ್ವಶನ್ ನೋಡಿವಿ, ಇಂಗ್ಲೀಷ್ ಕ್ವಶನ್ ನೋಡಿವಿ, ಎಲ್ಲ ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳನ್ನ ನಾವು ಸುಮಾರು ವರ್ಷದಿಂದ ಚರ್ಚೆ ಮಾಡ್ಕೋತಾನೆ ಬಂದಿವಿ, ಹೌದಲ್ಲ? ಎಷ್ಟು ಸಿಂಪಲ್ ಐತ್ರಿ ಕ್ವಶನ್. ಇದ್ರಾಗ ಏನೈತೆ ನೋಡ್ರಿ, ಯಹ ಏಕ ಸತತ ಪ್ರಕ್ರಿಯೆ, ನಿರಂತರ ಪ್ರಕ್ರಿಯೆ, ಸತತ ನಿರಂತರ.
ಇಸ್ಮೆ ಸಮಯದ ಬಂಧನ ಇರಂಗಿಲ್ಲ. ರೂಪಣಾತ್ಮಕ ಮೌಲ್ಯಮಾಪನ ಅಂತಲೂ ಕರಿತೀವಿ, ಇದಕ್ಕೆ ಮೌಲ್ಯಾಂಕನ ಅಂತಲೂ ಕರಿತೀವಿ. ಪರೀಕ್ಷಾ ರಾಂಗ್ ಆಗೋದಿಲ್ಲ, ಒಂದನೇ ಆಪ್ಷನ್ ಆಗೋದಿಲ್ಲ, ನಾಲ್ಕನೇ ಆಪ್ಷನ್ ಮಾಪನ್ನು ಆಗೋದಿಲ್ಲ, ಮೂರನೇ ಆಪ್ಷನ್ನು ಆಗೋದಿಲ್ಲ. ಇದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ ಆಪ್ಷನ್ ಸಂಖ್ಯೆ 2 ಮೌಲ್ಯಾಂಕನನು ಅಂತ ಕರಿತೀವಿ. ಅಂದ್ರೆ ಸಮಯದ ಬಂಧನ ಇಲ್ಲ, ಯಾಕಂದ್ರೆ ನಿರಂತರವಾಗಿ ಮಗು ಮೌಲ್ಯಾಂಕನಕ್ಕೆ ಒಳಪಡ್ತಾನೆ ಇರ್ತೈತಿ. ಎಸ್, ಭಾಳ ಸಿಂಪಲ್ ಆಗಿರ್ತಕ್ಕಂಥ ಕ್ವಶನ್. ಬಾಲಕ ದ್ವಾರ ಶಿಕ್ಷಕ್ಕೆ ಆದರ್ಶ ಲೇಖಕ ಹೂಬಹು ಅನುಕರಣ, ಇದನ್ನು ಅನುಲೇಖ ಅಂತ ಕರಿತೀವಿ. ತುಂಬಾ ಸಲ ಕ್ವಶನ್ ರಿಪೀಟ್ ಆಗೈತಿ. ಅಂದ್ರೆ ಮಗು ನೋಡ್ತಾ ನೋಡ್ತಾ ಬರೀತಾ ಅಂದ್ರೆ ಅನುಲೇಖ. ಬಾಲಕ್ ದ್ವಾರ ಶಿಕ್ಷಕ್ಕೆ ಆದರ್ಶ ಲೇಖಕ ಹೂಬಹು ಅನುರೂಪ ಹೋತ, ಹೂಬಹು ಅನುಕರಣ, ಅನುರೂಪ ಅಲ್ಲ ಅನುಕರಣನ ನಾವೇನಂತ ಕರಿತೀವಿ ರೀ, ಅನುಲೇಖ ಅಂತ ಕರಿತಾ ಬರ್ತೀವಿ. ಈ ಕ್ವಶನ್ ನೆನ್ಪಿಟ್ಟುಕೋರಿ, ಮತ್ತೆ ಮತ್ತೆ ಕ್ವಶನ್ ಆಗ್ತೈತಿ. ಪ್ರತಿಲೇಖ ಮತ್ತು ಅನುಲೇಖದ ಮೇಲೆ ಜಾಸ್ತಿ ಕ್ವಶನ್ ಆಗೈತಿ. ಅಂದ್ರೆ ಅಲ್ಲಿ ಏನು ಸೆನ್ಸ್ ಕೊಡ್ತದ ಅದು ನಮಗೆ ಗೊತ್ತಿತ್ತಂದ್ರೆ ಸಾಕು. ಅನುಲೇಖ ಅಂತಂದ್ರೇನು, ಪ್ರತಿಲೇಖ ಅಂತಂದ್ರೇನು, ಇದಿಷ್ಟು ನಮಗೆ ಗೊತ್ತಿದ್ರೆ ಸಾಕು. ಬಾಲಕ್ ದ್ವಾರ ಶಿಕ್ಷಕ್ಕೆ ಆದರ್ಶ ಲೇಖಕ ಹೂಬಹು ಅನುಕರಣನ ನಾವು ಅನುಲೇಖ ಅಂತ ಕರಿತೀವಿ. ಸೇಮ್ ಕ್ವಶನ್ ಅನ್ನು ಎತ್ತಿ ಒಗದಾನ, ಸೇಮ್ ಕ್ವಶನ್ ರಿಪೀಟ್ ಆಗಿದ್ದು ಜಸ್ಟ್ ಸಲ ಸ್ವಲ್ಪ ಇದನ್ನ ನೆನ್ಪಿಟ್ಟುಕೋರಿ. ನೆಕ್ಸ್ಟ್ ಕ್ವಶನ್ ಹೆಂಗ ಕ್ವಶನ್ ಆಗ್ಯದ, ಹಿಂಗ ಕ್ವಶನ್ ಆಗ್ಯದ. प्राथमिक स्तर पर छात्रों को व्याकरण की शिक्षा प्रदान करने का ढंग यह है. ಯಾವ ರೀತಿ ನಾವು ಪ್ರಾಥಮಿಕ ಶಿಕ್ಷಣದಲ್ಲಿ ಮಕ್ಕಳಿಗೆ ವ್ಯಾಕರಣವನ್ನು ಬೋಧನೆ ಮಾಡಬೇಕು. ಸೇಮ್ ನಾನು ಮಾತನಾಡ್ತಕ್ಕಂಥ ವಾಕ್ಯನೇ ಕನ್ನಡ ಬೋಧನಾಶಾಸ್ತ್ರದ ಕ್ವಶನ್ ಆಗೈತಿ, ಇದು ಹಿಂದಿ ಬೋಧನಾಶಾಸ್ತ್ರದಾಗೂ ಸೇಮ್. ಯಾಕಂದ್ರೆ ನೋಡ್ರಿ, ಭಾಷೆ ಅಂತಂದ್ರೆ ಶಿಕ್ಷಕರಾಗಿ ನೀವು ಭಾಷೆಯನ್ನು ಯಾವ ಒಂದು ವ್ಯಾಕರಣಾಂಶವನ್ನು ಯಾವ ರೀತಿ ಮಕ್ಕಳಿಗೆ ಬೋಧನೆ ಮಾಡ್ತೀರಿ ಇದನ್ನು ಕೇಳಬೇಕಲ್ಲ. ಇದು ನಮಗೆ ಗೊತ್ತಿತ್ತಂದ್ರೆ ನಾವು ಶಿಕ್ಷಕರಾಗಲಿಕ್ಕೆ ಏನಾಗ್ತದ್ರಿ ಅಂದ್ರೆ ಶಿಕ್ಷಕರಾಗಲಿಕ್ಕೆ ಎಂಥ ಎಂಥ ಕೌಶಲ್ಯಗಳನ್ನ ಬಳಸ್ಕೋಬೇಕಂತಕ್ಕಂಥದ್ದು ಗೊತ್ತಾಗ್ತಾ ಬರ್ತೈತಿ, ಹೌದಲ್ಲ? ಈಗ ಶಿಕ್ಷಕರಾಗಿ ನಾವು ಮಕ್ಕಳಿಗೆ ನಾವು ಭಾಷೆನ ಯಾವ ರೀತಿ ಕಲಿಸ್ಬೇಕು ಅಂತಕ್ಕಂಥದ್ದು ಕೇಳೋಣ ಕ್ವಶನ್ನ. ನೋಡ್ರಿ, ಪ್ರಾಥಮಿಕ ಸ್ತರ ಪರ್ ಅಂದ್ರೆ ಪ್ರಾಥಮಿಕ ಹಂತದಲ್ಲಿ, ಪ್ರಾಥಮಿಕ ಸ್ತರ ಪರ್ ಛಾತ್ರೋಂ ಕೋ ವ್ಯಾಕರಣ ಕಿ ಶಿಕ್ಷಾ ಪ್ರದಾನ ಕರ್ನೆ ಕಾ ಢಂಗ್ ಯಹ ಹೈ. ಯಾವ ರೀತಿ ನಾವು ಪ್ರಾಥಮಿಕ ಶಿಕ್ಷಣದಲ್ಲಿ ನೋಡ್ರಿ, ಸೂತ್ರ ವಿಧಿ ದ್ವಾರ ನಾವು ಸೂತ್ರಗಳ ಮೂಲಕ ಕಲ್ಸೋದ್ರ ಅವು ವ್ಯಾಕರಣ ಕಲಿತಾವೇನ್ರಿ? ಕಲಿಯಂಗಿಲ್ಲ, ಬರೇ ಭಯಪಟ್ಟು ಮಾಡಿ ಮನೆಗೆ ಹೋಗ್ತಾವ ಅಟ್ಟೆ, ಹೌದಾ? ಇನ್ನು ಮೂರನೇ ಆಪ್ಷನ್ ನೋಡ್ರಿ, ವ್ಯಾಕರಣಕ್ಕೆ ನಿಯಮೋಂಕೋ ಬತನ, ಬರೇ ವ್ಯಾಕರಣದ ನಿಯಮವನ್ನು ಹೇಳ್ತಾ ಹೇಳ್ತಾ ಹೋದ್ರೆ ಅವಕ್ಕೆ ಏನೂ ಅರ್ಥನೇ ಆಗೋದಿಲ್ಲ. ನಾಲ್ಕನೇ ಆಪ್ಷನ್ ಪುಸ್ತಕ ವಿಧಿನೂ ಆಗೋದಿಲ್ಲ. ಎರಡನೇ ಆಪ್ಷನ್ ಭಾಳ ಚಂದ ಆಯ್ತು ನೋಡ್ರಿ ಇಲ್ಲಿ, ವ್ಯಾಕರಣಕ್ಕ ವ್ಯವಹಾರಿಕ ಜ್ಞಾನ ಕರ್ಣ ಅಂದ್ರೆ ಆ ಪಾಠದೊಂದಿಗೆ ಏನು ವ್ಯವಹಾರ, ಅದು ಎದಕ್ಕೆ ಉಪಯೋಗ ಆಗ್ತೈತಿ, ಎಲ್ಲಿ ಉಪಯೋಗ ಆಗ್ತದ ಪಾಠದೊಂದಿಗೆ. ನೋಡ್ರಿ, ನಿರಂತರವಾಗಿ ನಾವು ಈ ಕೆಲವೊಂದು ನಾವು ಕನ್ನಡ ಬೋಧನಾಶಾಸ್ತ್ರ ನೋಡ್ಕೊಂಡ್ ಬರ್ತೀವಲ್ಲ, ಆ ಪಾಠಕ್ಕೆ ಸಂಬಂಧಪಟ್ಟಂತೆ ನಾವು ವ್ಯಾಕರಣವನ್ನು ಬೋಧನೆ ಮಾಡ್ತಾ ಬರ್ತೀವಿ. ಸಮಯಕ್ಕೆ ತಕ್ಕಂತೆ, ಸಂದರ್ಭಕ್ಕೆ ತಕ್ಕಂತೆ ವ್ಯಾಕರಣ ಕಾ ವ್ಯವಹಾರಿಕ ಜ್ಞಾನ, ಅಲ್ಲಿ ಏನು ವ್ಯವಹಾರವನ್ನು ಮಾಡ್ತದ, ವ್ಯಾಕರಣ ನಮಗೆ ಎದಕ್ಕೆ ಬೇಕು, ಏನು ಬೇಕು ನೋಡಿ ಎಷ್ಟು ಚಂದ ಆದ್ರಿ. ನಾಲ್ಕು ನಾ ಹೇಳಿನಲ್ಲ, ಒಂದೊಂದು ಪ್ರಶ್ನೆ ನಮಗೆ ಒಂದೊಂದು ಪಾಠ ಇದ್ದಂಗೆ. ನಾಲ್ಕು ಆಪ್ಷನ್ ಅದಾವ ಅಂದ್ರೆ ಅದು ನಾಲ್ಕು ಪಾಠಗಳು, ನಾಲ್ಕು ಲೆಸನ್ ಇದ್ದಂಗೆ. ಒಂದೊಂದು ಶಬ್ದನೂ ನಮ್ಗೆ TETಯಲ್ಲಿ ಭಾಳ ಪ್ರಮುಖ ಆಗ್ತಾ ಬರ್ತೈತಿ. ಇನ್ನೂ ಇಂಗ್ಲೀಷ್ ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ಕ್ವಶನ್ ರೆಡಿ ಮಾಡಾಕತ್ತೀನಿ ರೀ, ಇಷ್ಟಕ್ಕೆ ಬಿಡಂಗಿಲ್ಲ. ಇಂಗ್ಲೀಷ್ ಬೋಧನಾಶಾಸ್ತ್ರದಲ್ಲಿ CTETನಲ್ಲಿ ಯಾವ ರೀತಿ ಕ್ವಶನ್ ಆಗ್ಯಾವಲ್ಲ ಅದನ್ನು ಬಿಡ್ಸ್ಕೋತ ಬರೋ, ಯಾಕಂದ್ರೆ ಮುಂದೆ ಬರ್ತಕ್ಕಂಥ ಎಕ್ಸಾಮ್ದಲ್ಲಿ ಭಾಳ ಹೆಲ್ಪ್ ಆಗ್ತೈತಿ. ಇನ್ನೊಂದು ನೆನ್ಪಿಟ್ಕೋರಿ, ನಾವು 10 ಮಾಡಲ್ ಕ್ವಶನ್ ಪೇಪರ್ ಬಿಡಿಸೋದಕ್ಕಿಂತ 10 ಮಾಡಲ್ ಕ್ವಶನ್ ಪೇಪರ್ ಬಿಡಿಸೋದನ್ನು ಒಂದೇ, ಒಂದು ಗೌರ್ಮೆಂಟ್ ಕ್ವಶನ್ ಪೇಪರ್ ಬಿಡಿಸೋದನ್ನು ಒಂದೇ. ಅಷ್ಟು ವೇಟೇಜ್ ಇರ್ತೈತಿ, ಅಷ್ಟು ಅರ್ಥ ಇರ್ತದೆ, ಅಷ್ಟು ಅರ್ಥ ಆಗಿರ್ಬೋದು. ಬರೇ TET ಅಂತ ನಾನು ಹೇಳ್ತಾ ಇಲ್ಲ. ನೀವು PC ಓದ್ತಿರ್ತೀರೋ, PSI ಓದ್ತಿರ್ತೀರೋ, KAS ಓದ್ತಿರ್ತೀರೋ, PDO ಓದ್ತಿರ್ತೀರೋ, ಯಾವುದೇ ಪ್ರಶ್ನೆ ಪತ್ರಿಕೆಯನ್ನು ತೆಗೆದುಕೊಳ್ಳ್ರಿ, ನೀವು ಸರ್ಕಾರ ತೆಗೆದುಕೊಂಡಂತಹ ಪ್ರಶ್ನೆ ಪತ್ರಿಕೆಗಳನ್ನ ಮಾತ್ರ ಬಿಡಿಸ್ಬೇಕು. ಯಾಕಂದ್ರೆ ಪ್ರತಿಯೊಂದಕ್ಕೂ ಅರ್ಥ ಇರ್ತದ, ಸೆನ್ಸ್ ಇರ್ತೈತಿ, ಕಮಿಟಿ ಇರ್ತದ. ಒಂದು ಕ್ವಶನ್ ಫ್ರೇಮ್ ಆಗ್ಬೇಕಂದ್ರೆ ಅಷ್ಟು ಸಾಮಾನ್ಯವಾಗಿ ಆಗೋದಿಲ್ಲ. ಆ ಪ್ರಶ್ನೆ ಏನು ಕೇಳ್ತದ, ಆ ಪ್ರಶ್ನೆ ತನ್ನ ರೂಪವನ್ನು ಬದಲಿ ಮಾಡ್ಕೊಂಡು ಹೆಂಗೆ ಬಂದದ, ಪ್ರಶ್ನೆಗಿರ್ತಕ್ಕಂಥ ಉದ್ದೇಶ ಏನು, ಆಪ್ಷನ್ಗಳು ನಮಗೆ ಏನು ತಿಳಿಸ್ತಾವ, ಮತ್ತೆ ರೂಪಾಂತರ ಹೊಂದಿ ಪ್ರಶ್ನೆ ಹೆಂಗೆ ಬರ್ತದ ಅಂತ ನಮಗೆ ಗೊತ್ತಾಗ್ಬೇಕಂದ್ರೆ ಪ್ರಶ್ನೆ ಪತ್ರಿಕೆಗಳು ಬಹಳ ಮುಖ್ಯ ಆಗ್ತದ, ಹೌದಲ್ಲ? ನೆಕ್ಸ್ಟ್ ಕ್ವಶನ್ ನೋಡೋಣ. ಇದು ಗೊತ್ತಾಯ್ತಲ್ಲ, ವ್ಯಾಕರಣಕ ವ್ಯವಹಾರಿಕ ಜ್ಞಾನ ಕರ್ಣ. ದ್ವಿಭಾಷಿಕಿ ನೋಡ್ರಿ, ದ್ವಿಭಾಷೆನ ಮಾತನಾಡೋದ್ರ ಬಗ್ಗೆ ಕ್ವಶನ್ ಆಗೈತಿ. ದ್ವಿಭಾಷಿಯೇ ಕಿ ಸಹಾಯತಾ ಸೆ किए जाने वाले अनुवाद को कहते हैं। द्विभाषी की सहायता से किए जाने वाले अनुवाद को हम क्या कहते हैं जी? हम ವಾರ್ತಾನುವಾದ कहते हैं. ಅಂದ್ರೆ ದ್ವಿಭಾಷೆಯ ಮೂಲಕ ನಾವು ವಾರ್ತಾನುವಾದವನ್ನು ಮಾಡ್ತೀವಿ. ಮೂರು ಆಪ್ಷನ್ ಆಗೋದಿಲ್ಲ. ಛಾಯಾನುವಾದನ ಆಗೋದಿಲ್ಲ, ಅದು ಉಪಯೋಗನೇ ಬರಂಗಿಲ್ಲ ರೀ. ಭಾವಾನುವಾದ ಸಂಬಂಧ ಬರಂಗಿಲ್ಲ, ಆಟೋಮೆಟಿಕ್ಕಾಗಿ ರಾಂಗ್ ಆಗ್ತೈತಿ. ಸಾರಾನುವಾದನ ಆಗೋದಿಲ್ಲ. ದ್ವಿಭಾಷೆಯಿಂದ ನಾವು ವಾರ್ತಾನುವಾದ ಒಂದರಿಂದ ಒಂದು, ಒಂದರಿಂದ ಒಂದು ವಾರ್ತಾನುವಾದ ಮಾಡ್ತೀವಲ್ಲ, ಅದರಿಂದ ನಾವು ಕಲ್ಕೋತ ಹೋಗ್ತೀವಿ. ದ್ವಿಭಾಷಿ ಕಿ ಸಹಾಯತಾ ಸೆ किए जाने वाले अनुवाद को कहते हैं जी वार्तानुवाद कहते हैं। देखेंगे अगला ಕ್ವಶನ್. ಕಬೀರ್ ದಾಸರು ಒಂದ್ ಕಡೆ ಬಹಳ ಚಂದ ಹೇಳ್ತಾರ. ಏನಂತಂದ್ರ, ಎಷ್ಟು ನಾವು ವಿಷಯವನ್ನ ಕಲಿತಾ ಕಲಿತಾ ಹೋಗ್ತೀವಿ ಅಷ್ಟು ನಮಗದು ಸರಳ ಆಗ್ತಾ ಬರ್ತದ. ನಾವು ದಿನನಿತ್ಯ ಹೊಸ ಹೊಸದನ್ನು ಕಲಿತಾ ಬರ್ತೀವಿ. ದೋಹೆಗಳನ್ನು ನೀವು ಕಲಿತೇ ಇರ್ತೀರಲ್ಲ, ಅದಕ್ಕೆ ನಾವು ರಹೀಮ್ ದಾಸರು ಒಂದು ತಮ್ಮ ದೋಹೆಯಲ್ಲಿ ಭಾಳ ಚಂದ ಹೇಳ್ತಾರೆ. ರಹೀಮನ ಕಠಿಣ ಚಿತಾನತೆ ಚಿಂತಾಕೋ ಚಿತ್ತ ಚೇತ ಚಿತಾದಹತಿ ನಿರ್ಜೀವಕೋ ಚಿಂತಾ ಜೀವ ಸಮೇತ. ನೋಡ್ರಿ, ನಾವು ಚಿತೆ ಬೆಂಕಿಯಲ್ಲಿ, ಬೆಂಕಿ ಏನು ಮಾಡ್ತದ್ರಿ, ನಮ್ಮ ದೇಹವನ್ನು ಸುಟ್ಟು ಬಿಡ್ತದ. ಕ್ಷಣಾರ್ಧದಲ್ಲಿ ಒಂದು ತಾಸು, 3 ತಾಸು, 4 ತಾಸ್ನಾಗ ಇಡೀ ದೇಹ ನಮ್ಮ ಸುಟ್ಟು ಹೋಗ್ತದೆ. ಬಟ್ ನಾವು ನಿರಂತರವಾಗಿ ಚಿಂತೆಯನ್ನು ಮಾಡ್ತಿದ್ರ, ಇದು ಹಿಂಗೆ ಯಾಕಾಯಿತು, ಈ ಪ್ರಶ್ನೆ ಹಿಂಗೆ ಯಾಕೆ, ಈ ಕ್ವಶನ್ ಪೇಪರ್ ಇಷ್ಟು ಯಾಕೆ ಟಫ್ ಐತಿ, ಇದು ಹಿಂಗೆ ಯಾಕೆ ಬಂತು, ಇಂಥವು ನೆಗೆಟಿವಿಟಿ ವಿಚಾರಗಳನ್ನ ತುಂಬ್ಕೋತ ಬಂದ್ವಿ ಅಂತಂದ್ರೆ ಚಿಂತಾ ಜೀವ ಸಮೇತ, ಚಿತಾ ದೇಹವನ್ನು ಸುಟ್ರ ಚಿಂತಾ ಜೀವ ಸಮೇತ. ನೋಡ್ರಿ, ಎಷ್ಟು ಚಂದದ ದೋಹೆಗಳಂತಾನೆ ಹಂಗೆ ಅವು, ಹೌದ್ರಿ? ಎರಡು ಸಾಲಿನ ತತ್ವ ಪದಗಳನ್ನು ನಾವು ದೋಹೆ ಅಂತ ಕರಿತಾ ಬರ್ತೀವಿ. ಚಿಂತಾ ಜೀವ, ಚಿಂತೆಯನ್ನು ಮಾಡಬಾರ್ದು. ಚಿಂತೆ ನಮಗೆ ಯಾವಾಗ ಬಂತಲ್ಲ, ನಮ್ಮ ದೇಹದೊಂದಿಗೆ ನಮ್ಮ ಮನಸ್ಸು, ನಮ್ಮ ಇಡೀ ಆಗಿರ್ತಕ್ಕಂಥ ವಿಚಾರ ಶಕ್ತಿಯನ್ನೇ ಸುಟ್ಕೋತ ಬರ್ತದ. ಚಿಂತಾ ಜೀವ ಸಮೇತ ಜೀವಂತವಾಗಿ ಸುಡ್ತದ. ಚಿತೆ ನಿರ್ಜೀವವನ್ನು ಸುಟ್ರ ಚಿಂತೆ ಜೀವಾತ್ಮವನ್ನೇ ಸುಡ್ತಾ ಬರ್ತದ ಅಂತೇಳಿ ರಹೀಮ್ ದಾಸರು ಹೇಳ್ತಾ ಬರ್ತದೆ. ಭಾರಿ ಚಂದ ರೀ ತುಳಸಿದಾಸ, ರಹೀಮ್ ದಾಸ, ಕಬೀರ್ ದಾಸ. ಕಬೀರ್ ದಾಸರು ಎಷ್ಟು ತಮ್ಮ ಒಂದು ಕೊಡುಗೆಯನ್ನು ಹಿಂದಿ ಸಾಹಿತ್ಯಕ್ಕೆ ಕೊಟ್ಟು ಹೋಗ್ಯಾರ. ಭಾಳ ಮಹಾನ್ ಆಗಿರ್ತಕ್ಕಂಥ ಕಾವ್ಯ ಪರಂಪರೆಯ ಸಾಹಿತ್ಯ ಪರಂಪರೆಯಲ್ಲಿ ನಾವು ಹಿಂದಿಯಲ್ಲಿ ನೋಡ್ತಾ ಬರ್ತೀವಿ. ಭೋಜ್ಪುರಿ ಸಾಹಿತ್ಯ ನೋಡ್ತೀವಿ, ಮೀರಾಬಾಯಿ ಬಗ್ಗೆ ನೋಡ್ತಾ ಬರ್ತೀವಿ. ಬಹಳ ವಿಶೇಷವಾಗಿರ್ತಕ್ಕಂಥ ಒಂದು ಸಾಹಿತ್ಯ ಪ್ರಕಾರಗಳು ನಾವು ಹಿಂದಿಯಲ್ಲಿ ನೋಡ್ತಾ ಬರ್ತೀವಿ. ನೋಡೋಣ ನೋಡ್ರಿ, ನೆಕ್ಸ್ಟ್ ಕ್ವಶನ್.
ಸಮಾಚಾರ ಪತ್ರ ಪಢನ ಇಸ್ ಮೌಖಿಕ ಗತಿವಿಧಿ ದ್ವಾರಾ ಛಾತ್ರ ಇನ್ ಕೌಶಲೋಂ ಕೋ ಪ್ರಾಪ್ತ ಕರ್ತಾ ಹೈ. ಭಾಳ ಸಿಂಪಲ್ ಕ್ವಶನ್ ಐತ್ರಿ. ಈಗ ಸಮಾಚಾರ ಪತ್ರ ಅಂದ್ರೆ ದಿನಪತ್ರಿಕೆಗಳನ್ನು ಓದುವುದರ ಮೂಲಕ ಮಕ್ಕಳಲ್ಲಿ ಎಂಥ ಕೌಶಲ್ಯಗಳು ಡೆವಲಪ್ಮೆಂಟ್ ಆಗ್ತವ, ಏನು ಡೆವಲಪ್ಮೆಂಟ್ ಆಗ್ತವ ಅಂತಕ್ಕಂಥದ್ದನ್ನು ಕೇಳ್ತಾ ಬಂದ. ಭಾಳ ಸಿಂಪಲ್ ರೀ. ಏನೈತ್ರಿ? ಸುನನ ಲಿಖನ ಡೆವಲಪ್ಮೆಂಟ್ ಆಗ್ತದೋ, ಬೋಲ್ನಾ ಲಿಖನ ಡೆವಲಪ್ಮೆಂಟ್ ಆಗ್ತದೋ, ಸುನನ ಬೋಲ್ನಾ ಡೆವಲಪ್ಮೆಂಟ್ ಆಗ್ತದೋ, ಅಥವಾ ಪಡನ ಲಿಖನ ಡೆವಲಪ್ಮೆಂಟ್ ಆಗ್ತದೋ, ಒಂದು ಸ್ವಲ್ಪ ವಿಚಾರ ಮಾಡ್ತಕ್ಕಂಥದ್ದು ನೋಡ್ರಿ. ಇನ್ನೊಂದು ಸಲ ಕ್ವಶನ್ ಓದ್ತೀನಿ ನಾನು. ಸಮಾಚಾರ ಪತ್ರ ಪಡನ ಇಸ್ ಮೌಖಿಕ್, ಹಿಡನ್ ವರ್ಡ್ ನಾ ಹೇಳಿಬಿಟ್ಟಿನಿ, ಒಂದು ನಮಗೆ ಹಿಡನ್ ವರ್ಡ್ ಸಿಕ್ತು. ಏನು ಕೇಳ್ರಿ? ಮೌಖಿಕ್ ಗತಿವಿಧಿ ದ್ವಾರ. ಅಲ್ಲಿ ಬರವಣಿಗೆ ಕೇಳ್ರಿ, ಮೌಖಿಕ್ ಗತಿವಿಧಿ ಭಾಳ ಮುಖ್ಯ ಶಬ್ದಗಳು. ಮೌಖಿಕ್ ಗತಿವಿಧಿ ದ್ವಾರ ಛಾತ್ರ ಇನ್ ಕೌಶಲ್ಯ ಎಂತ? ಸುನನ ಬೋಲನ, ಮೌಖಿಕ ಕೇಳುವುದು ಹೇಳುವುದು, ಕೇಳುವುದು ಹೇಳುವುದು ಮೌಖಿಕ ಆಗ್ತದ. ಎಷ್ಟು ಚಂದ ನಾವು ಆಪ್ಷನ್ಗಳನ್ನ ಒಡೆದು ಹಾಕ್ಬೋದು ನೋಡ್ರಿ ಇದ್ರಾಗ. ಆರಾಮಾಗಿ ಇದಕ್ಕೆ ಉತ್ತರವನ್ನು ಹಾಕಿ ಮುಂದೆ ಸಾಗೋಣ. ನಡೆ ಮುಂದೆ ನಡೆ ಮುಂದೆ ನುಗ್ಗಿ ನಡೆ ಮುಂದೆ. ಗೀತ ಪ್ರಣಾಲಿ ಯಹ ಇಸ್ ಶಿಕ್ಷಣ ಕಿ ವಿಧಿ ಹೈ. ಗೀತ ಬಂದ್ರ ಅಲ್ಲಿ ಕವಿತಾ ಬರಬೇಕ್ರಿ, ಇದು ಕವಿತಾ ಆಗ್ತೈತಿ. ಏನು ಇದ್ರಾಗ ಏನು ಸಿಂಪಲ್ ಅಂದ್ರೆ ಸಿಂಪಲ್, ಸಿಂಪಲ್ದಾಗನೇ ಸಿಂಪಲ್ ಕ್ವಶನ್ ಇದು. ನಾ ಹೇಳಿನಲ್ಲ, ಹಿಡನ್ ವರ್ಡ್ಗಳು ಹಿಡ್ಕೋರಿ. ಎಷ್ಟು ಪ್ರಾಕ್ಟೀಸ್ ಮಾಡ್ತಾ ಹೋಗ್ತೈತಿ ಅವಾಗ ಇಂಥ ಸ್ಕಿಲ್ಗಳು ಬರ್ತಾ ಹೋಗ್ತಾವೆ. ಎಷ್ಟು ಪ್ರಶ್ನೆಗಳನ್ನ ಬಿಡಿಸ್ತೀರಿ ಅವಾಗ ಇದು ನಮಗೆ ಮಾಧ್ಯಮ ಗೊತ್ತಾಗ್ತಾ ಬರ್ತೈತಿ. ಗೀತ ನೋಡಬಾರ್ದು, ಗೀತ ಪ್ರಣಾಳಿ ಬಂತು ಅಂದ್ರೆ ಹಾಡೋದು ಗೀಡೋದು ಬಂತು ಅಂದ್ರೆ ಸೀದಾ ಕವಿತೆ, ಪದ್ಯ ಬೋಧನಾ ಪದ್ಧತಿ, ಪೋಯಟ್ರಿ, ಪದ್ಯ ಬೋಧನಾ ಪದ್ಧತಿಯಲ್ಲಿ ನಾವು ನೋಡ್ತಾ ಬರ್ತೀವಿ. ನಾಟಕ ಶಿಕ್ಷಣ ದ್ವಾರ ಇಸ್ ಕೌಶಲ್ ಕಿ ವೃದ್ಧಿ ಹೋತಿ ಹೈ. ನಾಟಕದಿಂದ ಏನು ಡೆವಲಪ್ಮೆಂಟ್ ಆಗ್ತದ? ಸಂವಾದ ಡೆವಲಪ್ಮೆಂಟ್ ಆಗ್ತೈತಿ, ಹೌದ್ರಿ. ಬೋಲನ ಹೇಳುವುದು, ಮಾತನಾಡ್ತಕ್ಕಂಥ ಕೌಶಲ್ಯ ಡೆವಲಪ್ಮೆಂಟ್ ಆಗ್ತೈತಿ. ಸುನನ ಕೇಳುವಂಥ ಕೌಶಲ್ಯನೂ ಇಲ್ಲಿ ಅಭಿವೃದ್ಧಿ ಆಗ್ತಾ ಬರ್ತದ. ಏನ್ರಿ ಮೂರು ಆಪ್ಷನ್ ಒಳಗೊಂಡಿದ್ದು ಉಪಯುಕ್ತ ಸಭಿ. ಎಟ್ಟ ಚಂದ ನೋಡ್ರಿ ಪ್ರಶ್ನೆ ಇದು. ಮೂರೂ ಸ್ಕಿಲ್ಗಳು ಇದರ್ಲಿಂದ ಡೆವಲಪ್ಮೆಂಟ್ ಆಗ್ತಾವ ಅಂತೇಳಿ ಅರ್ಥ. ಉಪಯುಕ್ತ ಸಭಿ ಎಲ್ಲದರಿಂದ. ಎಸ್, नाटक शिक्षण द्वारा इस कौशल की वृद्धि होती है। किस कौशल की वृद्धि होती है? ಸಂವಾದ, ಬೋಲನ, ಸುನನ, ಮೂರು ಕೌಶಲ್ಯಗಳದು ಡೆವಲಪ್ಮೆಂಟ್ ಆಗ್ತಾ ಬರ್ತಾವೆ. ಯಾಕಂದ್ರೆ ನಾಟಕ ಮಾಡೋ ಮುಂದೆ ಎಲ್ಲಾನು ಸ್ಕಿಲ್ಗಳು ಒಬ್ಬ ವ್ಯಕ್ತಿಯಲ್ಲಿ ಬರ್ತಾ ಬರ್ತಾ ಹೋಗ್ತಾವ. ಪಠಣ ಕಾ ಮುಖ್ಯ ಉದ್ದೇಶ ಯಹ ನಹಿ, ನೆಗೆಟಿವ್ ಕ್ವಶನ್. ಓದು ಮುಂದೆ ಭಾಳ ಸೂಕ್ಷ್ಮಿಯಾಗಿ ಓದ್ಬೇಕಾ. ಕ್ವಶನ್ ನೆಗೆಟಿವ್ ಐತಿ ಪಾಸಿಟಿವ್ ಐತಿ ಹೋಗೇ ಬಿಡ್ತಾವ ಮಾರ್ಕ್ಸ್, ಗೊತ್ತಿರ್ತದ, ಎಲ್ಲ ಮಾಡಿರ್ತೀವಿ, ಎಲ್ಲ ಕರೆಕ್ಟ್ ಹಾಕಿ ಬಂದೀವಿ ಅಂತ ಗೊತ್ತಿರ್ತದ, ಎಲ್ಲಾನು ಇರ್ತೈತಿ. ಆ ಕ್ವಶನ್ ನೆಗೆಟಿವ್ ಐತಿ ಪಾಸಿಟಿವ್ ಐತಿ ವಿಚಾರ ಮಾಡಕ್ಕೆ ಹೋಗಂಗಿಲ್ಲ, ಪಟ್ ಅಂತ ಹಾಕಿ ಬರ್ತೀವಿ. ಎಸ್, ಇಲ್ಲಿ ಸೂಕ್ಷ್ಮ ನೆಗೆಟಿವ್ ಕ್ವಶನ್ ನಹಿ ಹೈ, ಹೈ ಅಂತ ಕೊಟ್ಟಿಲ್ಲ, ಬರೇ ನಹಿ ಹೈ. ಪಠಣ ಕಾ ಮುಖ್ಯ ಉದ್ದೇಶ ಯಹ ನಹಿ ಹೈ. ಕೌನ್ ಸಾ ನಹಿ ಹೈ ನೋಡೋಣ. ಪಠಣ ವಿರಾಮ್ ಚಿಹ್ನೋಂ ಕಾ ಜ್ಞಾನ್, ಎಸ್ ಬೇಕ್ರಿ.
ಉಚಿತ ಸ್ವರ ಅವ್ರ ಗೀತ ಅಂದ್ರೆ ನಿರಂತರವಾಗಿ ಸ್ವರಗಳನ್ನು ಶಬ್ದಗಳನ್ನು ನಾವು ಕರೆಕ್ಟಾಗಿ ಮಾತಾಡ್ಬೇಕಾಗ್ತೈತಿ ಪಠಣವನ್ನು ಮಾಡೋ ಮುಂದೆ. ಸ್ಪಷ್ಟ ತಥಾ ಶುದ್ಧ ಉಚ್ಚಾರಣ, ಹೌದು ಉಚ್ಚಾರ ನಮ್ಮದು ಸ್ಪಷ್ಟ ಇರಬೇಕು, ಹೌದಾ. ವಿರಾಮ ಚಿಹ್ನೋಂಕ ಜ್ಞಾನ ಇರಬೇಕು, ಅಂದ್ರೆ ವಿರಾಮವನ್ನು ಎಲ್ಲಿ ಇಡ್ಬೇಕಂತನೂ ಗೊತ್ತಿರಬೇಕು. ಉಚಿತ ಸ್ವರ ಅವ್ರ ಗೀತ ಅದನ್ನೂ ನಮ್ಗೆ ನಿರಂತರವಾಗಿ ಗೊತ್ತಿರಬೇಕು. ಬಟ್ ಸ್ಪಷ್ಟ ಲಿಖಾ ಬರೆಯೋದೈತಿ, ಅಲ್ಲಿ ಪಠಣ ಕೇಳೋಣ. ಇದು ಆಪ್ಷನ್ ಸಂಖ್ಯೆ 2 ಬರೆಯೋದು, ನೆಗೆಟಿವ್ ಹೊಡೆದು ಹಾಕ್ಬಿಡ್ರಿ, ಮುಗೀತು. ಎರಡನೇ ಕ್ವಶನ್ ಔಟ್, ಎರಡನೇ ಆಪ್ಷನ್ ಔಟ್ ಆಯಿತು, ಅದೇ ಸರಿಯಾದ ಉತ್ತರ. ನೆಕ್ಸ್ಟ್ ಕ್ವಶನ್, ಇನ್ಮೆ ಸಹಿ ಕಥನ ಹೈ, ಯಾವುದಿದ್ರಾಗ ಸಹಿ ಕಥನ ಅಂದ್ರೆ ಸರಿಯಾಗಿರ್ತಕ್ಕಂಥ ಹೇಳಿಕೆಯನ್ನು ಗುರುತಿಸ್ರಿ ಅಂತೇಳಿ ಪ್ರಶ್ನೆ ಮಾಡ್ಯಾನ್ರಿ. ನೋಡ್ರಿ, ಸಹಾಯಕ ಸಾಮಗ್ರಿ ಛಾತ್ರೋಂ ಕೋ ಆಲಸಿ ಬನಾತಿ ಹೈ, ನೆಗೆಟಿವ್ ಆಲಸಿ ಶಬ್ದ ನೆಗೆಟಿವಿಟಿಯನ್ನು ಸೂಚಿಸ್ತದ. सहायक सामग्री छात्रों को आलसी बनाएंगे नहीं बना सकती। अगर सहायक सामग्री छात्रों को आलसी बना देती है तो क्रिएटिविटी कैसे आएगी, नहीं बना सकती। ಎರಡನೇ ಆಪ್ಷನ್ ನೋಡಮು, सहायक सामग्री अध्यापक को क्रियाहीन और कमजोर नहीं नहीं नहीं, क्रियाहीन और कमजोर एक शिक्षक को सहायक सामग्री नहीं बना सकती, क्योंकि सहायक सामग्री से क्लासेस बहुत अच्छे होते हैं, एक्टिविटीज होते हैं, ಹೌದಲ್ಲ. ನೋಡ್ರಿ, ಸಹಾಯಕ ಸಾಮಗ್ರಿ ಸೀಖನೆ और सिखाने की ಪ್ರಕ್ರಿಯಾ ಕೆ ಅವಶ್ಯಕ ಅಂಗ ನಹಿ, ಮೂರು ನೆಗೆಟಿವ್ ಸೆನ್ಸನ್ನು ಕೊಡಾಕತ್ತಾವ ನೋಡ್ರಿ ಇವು. ಮೂರು ಸೆಂಟೆನ್ಸ್ ನಹಿ ಹೈ ಒಂದನೇದು ಇದು ನೋಡ್ರಿ, ಆಲಸಿ ನೆಗೆಟಿವಿಟಿ ವರ್ಡ, ತದನಂತರ ಕ್ರಿಯಾಹೀನ ನೆಗೆಟಿವಿಟಿ ವರ್ಡ, ಆಮೇಲೆ ಅಂಗ ನಹಿ ನಹಿ, ಮೂರು ನೆಗೆಟಿವ್. ಇಲ್ಲಿ ನೋಡ್ರಿ ನಾಲ್ಕನೇ ಆಪ್ಷನ್ ಓದ್ರಿ, सहायक सामग्री पाठ्य वस्तु और सिखाने की प्रक्रिया को सरल और ಸ್ಥಾಯಿ ಬನಾತಿ. ನೋಡ್ರಿ ಮಜಾ ಐತಿ, ಎಷ್ಟು ಚಂದ ಅದ ನೋಡ್ರಿ ಕ್ವಶನ್ ಇದು. ಇಂಥವು ಕ್ವಶನ್ಗಳು ಬಿಡ್ಸಾಕ್ ಬರ್ಬೇಕ್ರಿ, ಎಷ್ಟು ಚಂದ ಅದ ನೋಡ್ರಿ ಕ್ವಶನ್ ಇದು. ಮೂರಕ್ಕೂ ಆಪ್ಷನ್ಗಳು ನೆಗೆಟಿವ್ ಸೆನ್ಸ್ ಕೊಡಾಕತ್ತಾವ, ಒಂದು ಆಪ್ಷನ್ ಪಾಸಿಟಿವ್ ಸೆನ್ಸ್ ಕೊಡ್ತದ, ಅದೇ ಆನ್ಸರ್ ಆಗ್ತದ ರೀ. ಸಹಾಯಕ ಸಾಮಗ್ರಿ, ಸಹಾಯಕ ಸಾಮಗ್ರಿ ಅಂತಂದ್ರೆ ಏನ್ರಿ ಅಂದ್ರೆ ಈಗ ನಾವು ಪಾಠವನ್ನು ಬೋಧನೆ ಮಾಡ್ಲಿಕ್ಕೆ ನಮಗೇನು ಸಹಾಯ ಮಾಡ್ತಾವ, ಬೋಧನೋಪಕರಣಗಳಾಗಿರ್ಬೋದು, ಬೇರೆ ಬೇರೆ ಫ್ಲ್ಯಾಶ್ ಕಾರ್ಡ್ ಆಗಿರ್ಬೋದು, ನೀವು ಏನಾದರೂ ಉಪಯೋಗ ಮಾಡ್ಕೊಂಬರ್ರಿ, ಅಥವಾ ನೀವು ಯಾವುದೇ ಒಂದು ಸ್ಕಿಲ್ಲನ್ನು ಉಪಯೋಗ ಮಾಡ್ಕೊಂಬರ್ರಿ. ನೀವು ಸ್ಕಿಲ್ಗಳನ್ನು ಉಪಯೋಗ ಮಾಡ್ಲಿಕ್ಕಂತಂದ್ರೆ ಆ ಒಂದು ಪಾಠ ಯಾವ ರೀತಿ ಸರಳ ರೀತಿಯಿಂದ ಸಾಕ್ತಾ ಹೋಗ್ತೈತಿ, ಆಗೋದಿಲ್ಲಲ್ಲ ನೋಡ್ರಿ. ಅದಕ್ಕೆ ಸಹಾಯಕ ಸಾಮಗ್ರಿ ಪಠ್ಯ ವಸ್ತು और ಸಿಖಾನೆ ಕಿ ಪ್ರಕ್ರಿಯಾ ಕೋ ಸರಳ और ಸ್ಥಾಯಿ ಬನಾತಿ. ಎಷ್ಟು ಮಜಾ ಐತಿ ನೋಡ್ರಿ ಕ್ವಶನ್, ಭಾಳ ಸಿಂಪಲ್ ಆಗಿ ನಾವು ನೋಡ್ತಾ ಹೋಗ್ಬೋದು. ಇಷ್ಟು ಕ್ವಶನ್ಗಳು ಬಿಡಿಸೋ ಮುಂದೆ ಭಾಳ ಖುಷಿ ಆಗುತ್ತೆ ನನಗೆ. ಯಾಕಂದ್ರೆ ಏನಾದರೂ ಒಂದು ಕ್ವಶನ್ಲಿಂತ ಒಂದು ಹೊಸಾದು ನಿಮಗೆ ಹೇಳ್ಕೋತಾನೆ ದಿನ ನಾನು ಹೊಸಾದು ಹೊಸಾದು ಕಲಿತೀನಿ. ನಮ್ಮ ಮೆಂಟಾಲಿಟಿನೇ ಹೆಂಗಿರ್ಬೇಕು ರೀ. ಈಗ ಯಾರೋ ಒಬ್ಬರು ಸುಮ್ಮನೆ ನಮ್ಮ ಬಾಜು ಕೂತು ಮಾತಾಡಕತ್ತಂದ ಅವ್ರು ಕೂಡ ಫಾಲ್ತು ಮಾತಾಡೋಕ್ಕಿಂತ ಉಪಯೋಗ ಇದ್ದಿದ್ದು ಮಾತಾಡ್ಬೇಕ್ರಿ. ಮಾತು ಮಸ್ತಿಷ್ಕದಲ್ಲಿ ಹೊಸ ಜ್ಞಾನವನ್ನು ಸೃಷ್ಟಿ ಮಾಡ್ತಕ್ಕಂಥದ್ದಾಗಿರ್ಬೇಕು. ಹಿಂಗೆ ರೀ, ಯಾಕಂದ್ರೆ ನಾವು ಫ್ರೆಂಡ್ ಸರ್ಕಲ್ನಾಗ ಕೂಡಿದ್ದಾಗೂ ಏನಾದರೂ ಒಂದು ಟಾಪಿಕ್ ಬಗ್ಗೆ ಚರ್ಚೆ ಮಾಡ್ತಿರ್ತೀವಿ, ಏನಾದರೂ ಒಂದು ಡಿಸ್ಕಷನ್ ಮಾಡ್ತಿರ್ತೀವಿ, ಅದರಿಂದ ಎಷ್ಟೋ ನಾವು ತಿಳ್ಕೊಂಡ್ಬಿಡ್ತೀವಿ ರೀ. ಎಲ್ಲೋ ನಾವು ಕೂತು ಮಾತಾಡಿದ್ದು ಯಾವುದೋ ಎಕ್ಸಾಮ್ ಕ್ವಶನ್ ಆಗೈತಿ ರೀ, ಹಾಗೆ ಆಗ್ತದ್ರಿ ಅದು. ಅದಕ್ಕೆ ದೊಡ್ಡವ್ರು ಯಾಕೆ ಸಮಯಕ್ಕೆ ನಾವು ಬೆಲೆ ಕೊಡ್ಬೇಕಂತ ಯಾರು ಅಂತಂದ್ರೆ ಇದಕ್ಕೆ ಎಷ್ಟು ನಾವು ಸಮಯವನ್ನು ಸದುಪಯೋಗವನ್ನಾಗಿ ಮಾಡ್ಕೋತೀವಲ್ಲ, ಅದು ನಮಗೆ ಅಷ್ಟೇ ಉಪಯುಕ್ತಕರ ಆಗ್ತಾ ಹೋಗ್ತದ. ನೀವು ಜಾಸ್ತಿ 10-10 ಗಂಟೆ ಓದುವ ಅವಶ್ಯಕತೆ ಇಲ್ಲ, 3 ತಾಸು ಓದ್ರಿ, ಆ 3 ತಾಸ್ನ್ಯಾಗ 300 ಕ್ವಶನ್ ಓದೋಂಥ ಕೆಪಾಸಿಟಿ ಬರ್ಬೇಕು, ಹೌದಲ್ಲ? ಈಗ ನೋಡ್ರಿ, ನಿಮ್ಗೊಂದು ಎಕ್ಸಾಂಪಲ್ ಕೊಡ್ತೀನಿ. ಪಠಣಕ ಮುಖ್ಯ ಸದುದ್ದೇಶ ಯಹ ನಹಿ ಹೈ. ಇದೇ ಒಂದೇ ಕ್ವಶನ್ ಮ್ಯಾಗ ನಾ ಅದಕ್ಕೆ ನಿಮ್ಗೆ 4 ಆಪ್ಷನ್ಗಳ ಮೇಲೆ ವಿವರಣೆ ಕೊಟ್ಕೋತ ಬರ್ತೀನಿ. ಯಾಕಂದ್ರೆ ಒಂದು ಕ್ವಶನ್ ಬಿಡಿಸ್ಬೇಕಂದ್ರೆ ಬರೀ ನಾನು ಕ್ವಶನ್ ಆನ್ಸರ್ ಓದಿ ಹೋಗ್ಬೋದು ರೀ. ನಿಮ್ಗೆ ಒಂದು ಕ್ವಶನ್ ಹೇಳೋದ್ರಿಂದ 10 ಕ್ವಶನ್ ನಿಮ್ಮ ತಲೆಯಾಗ ಬರ್ಬೇಕು. ಇದಕ್ಕೆ ನಾನು 5 ರೀತಿ ಕ್ವಶನ್ಗಳನ್ನ ಹೆಂಗೆ ಟ್ರಾನ್ಸ್ಲೇಟ್ ಮಾಡ್ತೀನಿ ನೋಡ್ರಿ. ಪಠಣಕ ಮುಖ್ಯ ಉದ್ದೇಶ ಯಹ ನಹಿ ಹೈ, ಇಲ್ಲಿ ನಹಿ ಹೈ ನೆಗೆಟಿವ್ ಕ್ವಶನ್ ಕ್ಯಾನ ಮತ್ತೆ ಚೇಂಜ್ ಮಾಡೋದಂದ್ರೆ ಕ್ವಶನ್ ಏನಕತ್ತಾನ್ರಿ, ಪಠಣಕ ಸದುದ್ದೇಶ ಯಹ ಅಂದ್ರೆ 3 ಪಾಸಿಟಿವ್ ಕೊಡ್ತಾನೆ, 1 ನೆಗೆಟಿವ್ ಕೊಡ್ತಾನೆ. 3 ನೆಗೆಟಿವ್ ಕೊಟ್ಟು 1 ಪಾಸಿಟಿವ್ ಕೊಡ್ಬೋದು, ಬೇಕಾದಂಗೆ ಕೇಳಿ ಕ್ವಶನ್. ಅಥವಾ ಇದೇ ಕ್ವಶನ್ ಹೇಳಿಕಿರೋ ಪದಾಗನೂ ಕೇಳ್ಬೋದು. ಪಠಣಕ निम्नलिखित वाक्यों में से पठन को संबंधित वाक्यांश का सही मतलब निकालिए. 4 ವಾಕ್ಯ ಕೊಡ್ತಾನ. ಈಗ ಇಲ್ಲಿ ಕೆಳಗೆ ಕೊಟ್ಟಾನ ನೋಡ್ರಿ, ಇನ್ಮೆ ಸಹಿ ಕಥನ ಕೌನ್ ಸಾ ಹೈ ಅಂತ ಹಿಂಗನು ಕೇಳ್ಬೋದು, ಹೌದಾ? ನೋಡ್ರಿ ಹೆಂಗೆ ಕ್ವಶನ್ ಕೇಳ್ತಾನ, ಇನ್ಮೆ ಸಹಿ ಕಥನ ಕೌನ್ ಸಾ ಹೈ, ಪಠಣಕ್ಕೆ ಸಂಬಂಧಪಟ್ಟಂತೆ ವಿರಾಮ್ ಚಿಹ್ನೋं का ज्ञान होना चाहिए, ಆಪ್ಷನ್ ಸಂಖ್ಯೆ 1. ಉಚಿತ ಸ್ವರ और ಗೀತ होना चाहिए, ಆಪ್ಷನ್ ಸಂಖ್ಯೆ 2. ಆಪ್ಷನ್ ಸಂಖ್ಯೆ 3 ಸ್ಪಷ್ಟ ತಥಾ ಶುದ್ಧ ಉಚ್ಚಾರಣ ಹೋನಾ ಚಾಹಿಯೆ. ಒಂದು ಯಾವುದಾದ್ರೂ ನೆಗೆಟಿವ್ ಸೆಂಟೆನ್ಸ್ ಕೊಟ್ಬಿಡ್ತಾನ. ಎ, ಬಿ ಮತ್ತು ಸಿ ಸರಿಯಾಗಿದೆ, 4ನೇ ಆಪ್ಷನ್ ತಪ್ಪು. ಆರಾಮಾಗಿ ಹಿಂಗ ಒಂದು ಕ್ವಶನ್ ನಾವು ಬಿಡ್ಸಾಕತ್ತೀವಿ ಅಂದ್ರೆ ಮತ್ತೆ ಯಾವ ರೀತಿ ಬರ್ಬೋದು ಕ್ವಶನ್, ಯಾವ ರೀತಿ ಅದರ ಮೇಲೆ ಪ್ರಶ್ನೆ ಮಾಡಬಹುದು ಅಂತಕ್ಕಂಥದ್ದು ನಾವು ವಿಚಾರ ಮಾಡ್ಕೋತ ಬರ್ಬೇಕು. ಸುಮ್ಮನೆ ಭಯಪಟ್ಟು ಮಾಡಿ ಹೋಗೋದು ಆಗೋದಿಲ್ಲ. ಈ ರೀತಿ ನಾವು ಪ್ರಶ್ನೆಗಳನ್ನು ಎಷ್ಟು ಬಿಡಿಸ್ಕೋತ ಬರ್ತೀವಿ. ಸಿಲೆಬಸ್ ಅಂತೂ ಓದಲೇಬೇಕು, ಸಿಲೆಬಸ್ ಅಂತೂ ಓದೇ ಇರ್ತೀರಿ, ಬಟ್ ಅದರೊಂದಿಗೆ ನಾವು ಪ್ರಶ್ನೆ ಪತ್ರಿಕೆಯನ್ನು ಯಾವತ್ತಿಗೂ ನೆಗ್ಲೆಕ್ಟ್ ಮಾಡುವಂಗ ಇಲ್ಲ. ನೋಡು, ಮತ್ತೇನಾದರೂ ವಿಶೇಷವಾಗಿರ್ತಕ್ಕಂಥ ಪ್ರಶ್ನೆ ಆಗ್ಯಾವೇನದ್ರಾಗ ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ. ಈಗ ಇದು 2021 2024 ಕ್ವಶನ್ ಪೇಪರ್, ಇದು ಉಲ್ಟಾ ಬರೋಮ್ಮ. ಈಗ 24ರಾಗಿಂದ 23, 22, 21, 20 ಹಿಂಗೆ ಬರ್ಕೋತ ಹೋಗಮ್ಮ. ಎಲ್ಲ ಕ್ವಶನ್ ಪೇಪರ್ನೂ ಅದಾವೆ, ಎಲ್ಲಾನು ನಿಮಗೆ ಬಿಡಿಸ್ಕೊಡ್ತೀನಿ ಹಿಂದಿದಾಗ. ಇದ್ರಾಗೆ ನಿಮಗೆ ಎಷ್ಟೋ ಚಾಪ್ಟರ್ಗಳು ಕವರ್ ಹಾಕೋದು ಬರ್ತಾವೆ, ಎಷ್ಟೋ ಗೊತ್ತಿರಲಾರ್ದಂಥ ವಿಷಯಗಳು ಗೊತ್ತಾಕೋತ ಬರ್ತಾವೆ. ನೋಡೋಣ. ಬಾಲಕ್ ದ್ವಾರ ಇದು ಆಗೈತಲ್ಲ, ಎಸ್ ಆಗೈತಿ. ಇದನ್ನು ಬಿಡಿಸಿವಿ. ಇದು ಆಗ್ಯದೇನ್ರಿ, ಮೌಲ್ಯಾಂಕನ ಆಗೈತಿ, ಎಸ್. ಜಿನ್ ಧ್ವನಿ, ಹಾಂ ಓಕೆ, ಇದು ಆಗೈತಿ. ಹಾಂ, ಇದು ಗ್ರಾಮರ್ ಕ್ವಶನ್ ನೋಡ್ರಿ ಹೆಂಗೈತಿ. ರಮೇಶ್ ಕಲಂ ಮೇ ಸಾರಿ, ರಮೇಶ್ ಕಲಂ ಸೆ ಲಿಖತಾ ಹೈ. ಇದು ಕರಣ ಕಾರಕ, ಕಾರಕದ ಬಗ್ಗೆ ಕ್ವಶನ್ ಆಗ್ತಾ ಇರ್ತಾವೆ. ರಮೇಶ್ ಕಿಸ್ಸೆ ಲಿಖ್ತಾ ಹೈ ಜಿ? ರಮೇಶ್ ಕಲಂ ಸೆ ಲಿಖ್ತಾ ಹೈ. ರೇಖಾಂಕಿತ ಶಬ್ದ ಮೇ ಕಾರಕ ಕೌನ್ ಸಾ ಹೈ ಜಿ? ಇಸ್ಕಾ ಕಾರಕ್ ಹೋತಾ ಹೈ ಕರಣ್ ಕಾರಕ. ಕಾರಕಗಳ ಬಗ್ಗೆ ಕ್ವಶನ್ ಕೇಳ್ತಾ ಬರ್ತಾನ. ನಿಮಗೆ ಹಿಂದಿ ಗ್ರಾಮರ್ ಬೇಕಂತಂದ್ರೆ ಅದಕ್ಕೂ ಸಪ್ರೇಟ್ ಆಗಿರ್ತಕ್ಕಂಥ ಕ್ಲಾಸಸ್ ಮಾಡೋಣ, ಏನು ತಪ್ಪಿಲ್ಲ. ಯಾಕಂದ್ರೆ ಇಲ್ಲಿ ನಾನು ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ಸ್ವಲ್ಪ ಜಾಸ್ತಿ ವಿವರಣೆ ಕೊಡ್ತೀನಿ. ಗ್ರಾಮರ್ಗೆ ಸಂಬಂಧಪಟ್ಟಂತೆ ಬೇಕಂದ್ರೆ ಸಪ್ರೇಟ್ ಆಗಿರ್ತಕ್ಕಂಥ ಕ್ಲಾಸ್ನೇ ಮಾಡ್ಕೊಳ್ಳೋಣ. ಅಂದ್ರೆ ಸುಮ್ಮ ಕ್ವಶನ್ ಹೆಂಗೆ ಕೇಳ ನಿಮಗೆ ಗೊತ್ತಿರಲಿ. ಮತ್ತು ಯಾವ ಅಂದ್ರೆ ಈಗ ನೋಡ್ರಿ, ಕಾರಕದ ಮೇಲೆ ಕ್ವಶನ್ ಕೇಳ್ತಾನೆ ರೀ, ಸಂಧಿಗಳ ಮೇಲೆ ಕ್ವಶನ್ ಕೇಳ್ತಾನೆ, ಹಿಂದಿದಾಗ ಸಮಾಸಗಳ ಬಗ್ಗೆ ಕ್ವಶನ್ ಕೇಳ್ತಾನೆ, ಸ್ತ್ರೀಲಿಂಗ ಪುಲ್ಲಿಂಗದ ಮೇಲೆ ಕ್ವಶನನ್ನು ಕೇಳ್ತಾ ಬರ್ತಾನೆ, ಪರ್ಯಾಯವಾಚಿ ಶಬ್ದಗಳ ಮೇಲೆ ಕ್ವಶನ್ ಕೇಳ್ತಾ ಬರ್ತಾನೆ, ಮುಹಾವರಗಳ ಮೇಲೆ ಕ್ವಶನನ್ನು ಕೇಳ್ತಾ ಬರ್ತಾನೆ, ಸಮಾನಾರ್ಥಕಗಳ ಮೇಲೆ ಕ್ವಶನನ್ನು ಕೇಳ್ತಾ ಬರ್ತಾನೆ. ಈ ರೀತಿ ಬೇಸಿಕ್ ಆಗಿರ್ತಕ್ಕಂಥ ಗ್ರಾಮರ್ ಟಾಪಿಕ್ಗಳ ಮೇಲೆ ಏನು ಮಾಡ್ತಾನೆ ರೀ, ಹಿಂದಿಯಲ್ಲಿ ಕ್ವಶನನ್ನು ಕೇಳ್ತಾ ಬರ್ತಾನೆ. ಭಾಳ ಸರಳ ರೀ. 30 ಕ್ವಶನ್ನಾಗ 25 ಕ್ವಶನ್ ಆರಾಮ್ ನಿಮ್ಮ ಕೈಯಾಗೆ ಇರ್ತಾವೆ, ಒಟ್ಟ ಕಳ್ಕೊಬೇಡ್ರ ಇವು. ಯಾಕಂದ್ರೆ ನಾವು ಸಿಂಪಲ್ ಇದ್ದದ್ದನ್ನೇ ಕಳ್ಕೊಂಡ್ಬಿಡ್ತೀವಿ, ಟಫ್ ಇದ್ದದ್ದು ಓದಾಕ ಹೋಗಿ ಓದಾಕ ಹೋಗಿ ಏನು ಮಾಡ್ತೀವಿ, ಸರಳ ಇರ್ತಕ್ಕಂಥ ನಮಗೆ ಏನು ಬರ್ಬೇಕಲ್ಲ ಅದನ್ನು ನಾವು ಕಳ್ಕೊಂಡ್ಬಿಡ್ತೀವಿ. ಇಲ್ಲೇ ಅರ್ಧ ಮಂದಿ ಏನಾಗ್ತದೆ ರೀ, ಸ್ಕೋರ್ ಡೌನ್ ಆಗ್ಬಿಡ್ತೀವಿ. ಅದಕ್ಕೆ ಹಂಗೆ ಮಾಡಕ್ಕೆ ಹೋಗ್ಬೇಡ್ರಿ. ಭಾಷೆಗೆ ಬಂದಿರ ಅಂತಂದ್ರೆ 30ರಾಗ 26 27 ನೀವು ತಗೊಳ್ಳೇಬೇಕು. ಅಂದ್ರೆ ಉಳ್ಕಿದ್ ನೀವು ಅಲ್ಲಿ ಎಷ್ಟಾರು ತಪ್ಪು ಮಾಡ್ರಿ, ನಿಮಗಿದು ಬ್ಯಾಕ್ ಸ್ಕೋರ್ ಹಾಕೋದು ಬರ್ತದೆ. ಅದು ಒಟ್ಟ ತಪ್ಪಿಸ್ಕೋಬಾರ್ದ್ರಿ ಇಂಥವ್ರನ್ನ. ನೋಡ್ರಿ ಇಲ್ಲಿ. ಮನ್ವಂತರ್ ಶಬ್ದ ಇಸ್ ಸಂಧಿಕೆ, ಸಂಧಿ ಸಮಾಸಗಳ ಬಗ್ಗೆ ನೋಡೋಣ್ರಿ. ಯಾಕಂದ್ರೆ ಕ್ಲಾಸ್ ಆಗ್ತಿರ್ತಾವ, ಒಂದಿಷ್ಟು ಗ್ರಾಮರ್ ಟಾಪಿಕ್ಗಳ ಮೇಲೆ ಹಿಂದಿನ ಕ್ಲಾಸ್ ಮಾಡೋಣ. ಇದು ಎಣ ಸಂಧಿಗೆ ಉದಾಹರಣೆ ಆಗ್ತೈತಿ. ಇನ್ನು ನೆಕ್ಸ್ಟ್, ನಿಮ್ಲಿಖಿತ ವಾಕ್ಯೋಮೆ ಶುದ್ಧ ವಾಕ್ಯ. ರಾಮೂನೇ ಕಿತಾಬ್ ಪಡಿ. ನೋಡ್ರಿ, ಸೆನ್ಸ್ ಇರ್ತದ್ರಿ, ಪ್ರತ್ಯಯಗಳು ಬರ್ತಾವಲ್ಲಿ. ರಾಮೂನೇ ಕಿತಾಬ್ ಪಡಿ ಇದು ಸರಿ ಆಗ್ತದೆ. ರಾಮೂನೇ ಕಿತಾಬ್ ಪಡ ಆಗೋದಿಲ್ಲ. ರಾಮೂನೇ ಕಿತಾಬ್ ಪಡೆ ಇದನ್ನು ಆಗೋದಿಲ್ಲ, ಯಾಕಂದ್ರೆ ಬಹುವಚನ ಏಕವಚನ ಅಲ್ಲಿ ಬರ್ತಾ ಹೋಗ್ತದ. ರಾಮೂನೇ ಕಿತಾಬ್ ಪಡೆ, ಯಾಕಂದ್ರೆ ಎರಡನೇ ಆಪ್ಷನ್ ಪ್ರತ್ಯಯ ಸರಿ ಇಲ್ಲ, ಮೂರನೇ ಆಪ್ಷನ್ಗೂ ಪ್ರತ್ಯಯ ಅಷ್ಟು ಹೊಂದಾಣಿಕೆ ಆಗೋದಿಲ್ಲ, ನಾಲ್ಕನೇ ಆಪ್ಷನ್ಗೂ ಪ್ರತ್ಯಯ ಹೊಂದಾಣಿಕೆ ಆಗೋದಿಲ್ಲ. ಇಲ್ಲಿ ರಾಮೂನೇ ಕಿತಾಬ್ ಪಡಿ, ಭಾಳ ಸಿಂಪಲ್. ಮತ್ತು ನೋಡಮು, ಆಗ ಬಬುಲಾ ನಾನು ಹೇಳಿನಿ, ಮೊಹಾವರೆ ಮೇಲೆ ಕ್ವಶನ್ ಆಗ್ತಾ ಬರ್ತದ. ಮೊಹಾವರೆ ನೆನಪಿರ್ಲಿ. ಆಗ ಬಬುಲಾ ಹೋನ ಇಸ್ ಮೊಹಾವರೆ ಅಂದ್ರೆ ಈಗ ನಾವು ಕನ್ನಡದಲ್ಲಿ ಓದ್ತಿರ್ತೀವಲ್ಲ ನುಡಿಗಟ್ಟಿನ ಅರ್ಥ, ಅದೇ ಥರ ನೀವು ಕೆಲವೊಂದಿಷ್ಟು ಪ್ರಮುಖವಾಗಿರ್ತಕ್ಕಂಥ ನುಡಿಗಟ್ಟುಗಳ ಪಟ್ಟಿ ಐತಿ ನಮ್ಮ ತಾಕ, ಅದನ್ನು ನಿಮಗೆ ಟೈಮ್ ಸಿಕ್ಕಾಗ ಅದನ್ನು ಒಂದು ಸ್ವಲ್ಪ ಎಕ್ಸ್ಪ್ಲೇನ್ ಮಾಡಿಬಿಡ್ತೀನಿ. ಆಗ ಬಬುಲಾ ಹೋನ ಅಂತಂದ್ರೆ ಏನ್ರಿ, ಅತ್ಯಂತ ಕ್ರೋಧಿತ ಹೋನ, ಸಿಂಪಲ್, ಭಾಳ ಸಿಟ್ಟು ಮಾಡ್ಕೊಳ್ಳೋದು. ನಿಮ್ ಲಿಖಿತ್ ಮೇಸೆ ತತ್ಪುರುಷ ಸಮಾಸ. ನೋಡ್ರಿ, ನಿನ್ನೆ ಕ್ಲಾಸ್ನಾಗೂ ತತ್ಪುರುಷ ಸಮಾಸದ ಮೇಲೆ ಕ್ವಶನ್ ಆಗೈತಿ, ಈಗಲೂ ತತ್ಪುರುಷ ಸಮಾಸದ ಮೇಲೆ ಕ್ವಶನ್ ಆಗೈತಿ. ಸಮಾಸ ಮತ್ತು ಸಂಧಿಯ ಮೇಲೆ ಸಪ್ರೇಟ್ ಆಗಿರ್ತಕ್ಕಂಥ ಕ್ಲಾಸನ್ನು ಮಾಡ್ತಕ್ಕಂಥ ಪ್ರಯತ್ನವನ್ನು ಮಾಡೋಣ. ಇದು ಇಲ್ಲಿ ಕಾರ್ಯಕುಶಲ್ ಇದು ತತ್ಪುರುಷ ಸಮಾಸಕ್ಕೆ ಉದಾಹರಣೆ ಆಗ್ತಾ ಬರ್ತದ. ಅದು ಏನು, ಅದು ಯಾಕೆ ಈಗ, ಯಾಕಂದ್ರೆ ಭಾಳ ಲೆಂದಿ ಆಗ್ತದೆ ರೀ ಕ್ಲಾಸ್. ಅಂದ್ರೂ ಸ್ವಲ್ಪ ಅದಕ್ಕೆ ಕಮ್ಮಿ ಮಾಡ್ಬೇಕಾಗ್ತದೆ. 20-25 ನಿಮಿಷದ ಕ್ಲಾಸ್ ಮಾಡೋದಂತಂದ್ರೆ ಓದಾಕ ಸ್ವಲ್ಪ ನೋಡಾಕೂ ಇಂಟ್ರೆಸ್ಟ್ ಆಗ್ತೈತಿ. ಮತ್ತು ನಾನು ಒಂದು ತಾಸು ಗಟ್ಟಲೆ ಮಾಡ್ಕೋತಂದ್ರೆ ನೋಡಾಕೂ ಬೇಸರ ಆಗ್ತೈತಿ. ಸಂಧಿ ಮತ್ತು ಸಮಾಸ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಗ್ರಾಮರ್ ಟಾಪಿಕ್ ನಿಮ್ಗೆ ಬೇಕಂದ್ರೆ ಅದ್ರ ಮೇಲೆ ಕ್ಲಾಸನ್ನು ಮಾಡೋಣ ಅಂತ, ಓಕೆನಾ? ನೋಡಿರಿ, ಇದು ಅಂತೂ ಪದ್ಯದಾಗ ಸಂಬಂಧಪಟ್ಟಿದ್ದು ಬರಲ್ಲ.
ಇದನ್ನು ಬರಲ್ಲ. ಹಾಂ, ಇಲ್ಲಿ ನೋಡ್ರಿ, ಇಲ್ಲೊಂದು ಐತಿ. ಹರಿಯಾಲಿ ಶಬ್ದ ವ್ಯಾಕರಣಕ್ಕಿ ದೃಷ್ಟಿ ಮೇ, ವ್ಯಾಕರಣ ದೃಷ್ಟಿಯಲ್ಲಿ ಹರಿಯಾಲಿ ಅಂತಕ್ಕಂಥದ್ದು ಭಾವವಾಚಕ ಸಂಜ್ಞೆ ಆಗ್ತೈತಿ. ಸಂಜ್ಞೆಗಳ ಮೇಲೆ ಪ್ರಶ್ನೆಯನ್ನು ಕೇಳ್ರಿ, ಭಾವವಾಚಕ ಸಂಜ್ಞೆ ನೆನಪಿರ್ಲಿ. ದ್ರವ್ಯವಾಚಕ ಆಗೋದಿಲ್ಲ, ದ್ರವ್ಯಗಳನ್ನು ಸೂಚಿಸ್ತೈತಿ. ಆಮೇಲೆ ಜಾತಿವಾಚಕನ ಆಗೋದಿಲ್ಲ, ಸರ್ವನಾಮ ಅಂತೂ ಮೊದಲೇ ಆಗೋದಿಲ್ಲ. ಹರಿಯಾಲಿ ಇದು ಭಾವವಾಚಕ ಸಂಜ್ಞೆ. ನೋಡ್ರಿ, ನಿಮ್ಲಿಖಿತ್ ಮೇ ಸೆ ತುಕಾಂತ ಶಬ್ದ ಹೈ ಪ್ರಕಾಶ್ ನಾಶ್. ತುಕಾಂತ ಶಬ್ದ ಅಂತ ಕರಿತಾ ಬರ್ತೀವಿ, ಪ್ರಕಾಶ್ ನಾಶ್ ನೆನಪಿರ್ಲಿ. ಓಕೆ, ಮತ್ತೆ ನೆಕ್ಸ್ಟ್ ತಮ್ಕಾ, ಇದು ಪದ್ಯದಾಗ ಬಂದಿರತಕ್ಕಂಥ ಪ್ರಶ್ನೆ. ತಮ್ಕಾ ನಾಶ್ ಕರ್ನೆವಾಲ ತರಣಿ ನೋಡೋಣ, ಇದೇನು ಬೇಡ ಅಂದ್ರೆ ಪದ್ಯ ಓದಿದ್ರೆ ನಿಮ್ಗೆ ಗೊತ್ತಾಗ್ತಿತ್ತು, ಅದ್ರಾಗೆ ನೀವು ಬಿಡಿಸೇ ಬಿಡಿಸ್ತೀರಿ. ಒಂದು ನಾಲ್ಕೈದು ಕ್ವಶನ್ನ ಕೇಳ್ತಾ ಬರ್ತಾನೆ. ಮತ್ತು ಗ್ರಾಮಟಿಕಲ್ ಯಾವ್ದಾರ ನೋಡೋಣ. ಪದ್ಯ ರೀ, ಪದ್ಯ ಭಾಗ. ಇದು ಕ್ವಶನ್ ಚಂದ ಅದ ನೋಡ್ರಿ ಇಲ್ಲಿ. ಪ್ರಸ್ತುತ ಗದ್ಯಾಂಶ ಮೇ ಅಂಜಾನ್ ಶಬ್ದ ಕೆ ಲಿಯೆ ಪ್ರಯುಕ್ತ ಶಬ್ದ, ಅಂಜಾನ್ ಮೀನ್ಸ್ ಅಂದ್ರೆ ಅದಕ್ಕೆ ಇನ್ನೊಂದು ಶಬ್ದ ಗುಮ್ನಾಮ್, ಅಂಜಾನ್ ಗುಮ್ನಾಮ್, ಹೌದಾ? ಅದಕ್ಕೆ ಟ್ಯಾಲಿ ಆಗ್ತದೆ ಅದಕ್ಕೆ ಅರ್ಥ. ಇನ್ನು ನೆಕ್ಸ್ಟ್ ಮತ್ತೆ ಓಕೆ, ಇಷ್ಟು ಪ್ರಶ್ನೆಗಳನ್ನು ನೋಡಿವ್ರಿ. ಮತ್ತೆ ಇದು 2024 paper 1 paper 2 ಕ್ವಶನ್ಗಳನ್ನು ನೆಕ್ಸ್ಟ್ ಕ್ಲಾಸ್ನಾಗ ಬಿಡಿಸ್ಕೋತ ಹೋಗಮ್ಮ. ಆಮೇಲೆ 2024 ಆಗಿಂದ ಎಲ್ಲ ಕ್ವಶನ್ಗಳನ್ನು ಬಿಡಿಸ್ಕೊಡ್ತೀನಿ. ಸುಮಾರು ಒಂದು 6 ವರ್ಷದ ಕ್ವಶನ್ ಪೇಪರ್ಗಳನ್ನ ಬಿಡಿಸ್ಕೊತ ಹೋಗಮ್ಮ. ಅಂದ್ರೆ ನೀವು ನೋಡ್ತಾ ನೋಡ್ತಾ ಹೋದ್ರೆ ಹೆಂಗೆ ಹೆಂಗೆ ಕ್ವಶನ್ ರಿಪೀಟ್ ಆಗ್ಯಾವ, ಯಾವ್ಯಾವ ಕ್ವಶನ್ಗಳು ಜಾಸ್ತಿ ಫೋಕಸ್ ಮಾಡೋಣ, ಎಂಥ ಎಂಥ ಚಾಪ್ಟರ್ ಮೇಲೆ ನಾವು ಜಾಸ್ತಿ ಫೋಕಸ್ ಮಾಡ್ಬೇಕಂತಕ್ಕಂಥದ್ದು ನಿಮಗೆ ಗೊತ್ತಾಗ್ತಾ ಬರ್ತೈತಿ. ತುಂಬ ಸರಳವಾಗಿ ಚರ್ಚೆ ಮಾಡ್ಕೋತ ಹೋಗಮ್ಮ. ಎಷ್ಟು ಚರ್ಚೆ ಮಾಡ್ತೀವಿ ಅಷ್ಟು ನಿಮ್ಗೆ ಯೂಸ್ಫುಲ್ ಆಗ್ತಾ ಬರ್ತೈತಿ. ಓಕೆ, ನೆಕ್ಸ್ಟ್ ಕ್ಲಾಸ್ನಾಗ ಮತ್ತೇನು ಮಾಡೋಣ, 2024 ಪೇಪರ್ 2ಗೆ ಸಂಬಂಧಪಟ್ಟಂತೆ ಹಿಂದಿ ಪ್ರಶ್ನೆ ಪತ್ರಿಕೆಯನ್ನು ನೋಡ್ತಾ ಬರೋಣ. ಹಿಂದಿ ಕ್ಲಾಸ್ ಮಾಡ್ರಿ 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 ಸರ್ ಅಂತ ಭಾಳ ಸಲ ಕಮೆಂಟ್, ಟೈಮ್ ಸಾಲಿಲ್ಲ ರೀ, ವರ್ಕ್ ಲೋಡ್ ಇರೋ ಕಾರಣಕ್ಕಾಗಿ ಟೈಮ್ ಆಗಿರಲಿಲ್ಲ, ಟೈಮ್ ನನಗೆ ಅಷ್ಟು ಸಫಿಸೆಂಟ್ ಆಗ್ತಿರ್ಲಿಲ್ಲ. ಬಟ್ ಓಕೆ, ಇವಾಗ ನಿರಂತರವಾಗಿ ತರಗತಿಗೆ ನಿಮಗೆ ದಿನಕ್ಕೆ ಒಂದರ ಕ್ಲಾಸನ್ನು ಕೊಟ್ಕೋತಾನೆ ಮಾಡ್ಕೋತಾನೆ ಹೋಗಮಂತೇಳಿ ಹೇಳ್ತಾ, ಇವಾಗ ನೆಕ್ಸ್ಟ್ ನಾವೇನು ಮಾಡೋಣ, ಮತ್ತೆ ಹಿಂದಿ ಕ್ವಶನ್ಗಳ ಮೂಲಕ ನಿಮಗೆ ಭೇಟಿ ಆಗ್ತೀನಿ ಸ್ನೇಹಿತರೆ. ಎಲ್ಲರಿಗೂ ನಮಸ್ಕಾರ ಮತ್ತು ಧನ್ಯವಾದಗಳು.